ಇದು ಹೆಚ್ಚು ಕಮ್ಮಿ ಇಪ್ಪತ್ತು ಇಪ್ಪತ್ತೈದು ವರ್ಷ ಆಯ್ತು ರೋಡ್ ಹಾಕಿ. ಎಲ್ಲ ಹಳ್ಳ ಪಳ್ಳ ಹಂಗೆ ಇದೆ. ಈ ಕಾರ್ಪೊರೇಟರ್ ಬಂದು ಯಾರು ನೋಡಲ್ಲ ಇಲ್ಲಿ, ಯಾರು ಬಂದು ನೋಡಲ್ಲ. ಫಜ್ಜಿತ್ ಆಗಿರ್ತಾರೆ. ಬೆಳಗ್ಗೆ ಹೊತ್ತು ಎದ್ಬಿಟ್ಟು ಹೋಗ್ತಾರೆ. ನಾವು ಕಾಸು ಕೊಟ್ಬಿಟ್ಟು ಕ್ಲೀನ್ ಮಾಡಿಸ್ಬೇಕು ಡೈಲಿ. ನಾನ್ನೂರು ಅಂಗಡಿ ಮುಂದ್ಗಡೆನೆ ಎದ್ಬಿಡ್ತಾರೆ. ನಾವು ಕಾಸು ಇನ್ನೂರು ಮುನ್ನೂರು ರೂಪಾಯಿ ಕೊಟ್ಬಿಟ್ಟು ಕ್ಲೀನ್ ಮಾಡಿಸ್ಬಿಟ್ಟು ಇದ್ ಮಾಡ್ಬೇಕು, ಅಂಗಡಿ ಓಪನ್ ಮಾಡ್ಬೇಕು. ವಾಸನೆಯಿಂದ ಮೂರು ಹುಡುಗರು ಹಾಸ್ಪಿಟಲ್ ಇದ್ದಾರೆ, ಇನ್ಫೆಕ್ಷನ್ ಇನ್ಫೆಕ್ಷನ್ ಆಗ್ಬಿಟ್ಟು.
ಕಂಪ್ಲೇಂಟ್ ಮಾಡಿದ್ದೀರಲ್ಲ ಸರ್?
ಕಂಪ್ಲೇಂಟ್ ಎಲ್ಲಾರ್ಗು ಮಾಡಿದ್ದೀನಿ, ಹೇಳಿದ್ದೀನಿ ಹೇಳಿದ್ದೀನಿ ಅಂತಾರೆ, ಬ- ಬರಲ್ಲ ಯಾರು.
ಕಾರ್ಪೊರೇಷನ್ ಅವ್ರು ಏನಂತೀರ?
ಬರ್ತಾ ಇದ್ದೀನಿ, ನಾಳೆ ಬರ್ತೀನಿ, ಇವತ್ ಬರ್ತೀನಿ ಅಂತ ಹೇಳ್ತಾರೆ. ಯಾರು ಬಂದ್ ಮಾಡ್ತಾನಿಲ್ಲ ಕೆಲಸ. ಒಂದ್ಸಲಿನ ಬಂದಿಲ್ಲ. ಬರ್ತಾರ, ಸ್ವಲ್ಪ ಮಣ್ಣು ತೆಗ್ಬಿಡ್ತಾರೆ, ತಿರ್ಗಾ ಬೆಳಗ್ಗೆ ಅದೇ. ಹಾ, ಮೇನ್ ಬಿಲ್ಡಿಂಗ್ ಇದು.
ಯಾರ್ ಕಾರಣ ಸರ್?
ಇದು ನ್ಯೂಸಾ ಕಾಂಪ್ಲೆಕ್ಸ್, ಮೇನ್ ನ್ಯೂಸಾ ಕಾಂಪ್ಲೆಕ್ಸ್ ಮತ್ತೆ ಇದು ಇದು ಈ ಕಾಂಪ್ಲೆಕ್ಸ್ ಎರಡು ಮಿಕ್ಸ್ ಇದೆ ಇಲ್ಲಿ.
ಅರಸು ಕಾಂಪ್ಲೆಕ್ಸ್.
ಎರಡು ಕಾಂಪ್ಲೆಕ್ಸ್ ಇಂದಾನು ಬರ್ತದೆ. ಅವ್ರಿಗೆ ಹೇಳ್ದೆ, ನಾವ್ ಹೇಳಿದೀನಿ ಹೋಗಿ, ನೀವ್ ನಮ್ಗೆ ಯಾಕೆ ಹೇಳ್ತಾ ಇದ್ದೀರಾ? ಎಲ್ಲಿಂದ ಬಂದ್ಬಿಡ್ತದೆ ಅದು? ಈ ಬಿಲ್ಡಿಂಗ್ ತಾನೇ ಬರೋದು.
ಈ ರೋಡಲ್ಲಿ ಬರ್ತಾ ಇದೆ. ನಾರ್ಮಲಿ ರೋಡಲ್ಲಿ ಓಡಾಡ್ತಾ ಇರ್ತೀನಿ ಯಾವಾಗ್ಲೂ. ಬಟ್ ಈಗ ನೋಡಿ, ಈಗ ಕಲೆಕ್ಷನ್ ಪೈಪ್ ಇಲ್ಲಿ ಹೊಡೆದು ತುಂಬಾ ನೀರು ಹೋಗ್ತಾ ಇದೆ. ಹೆಂಗ್ ಹೋಗ್ತಾ ಇದೆ ಅಂದ್ರೆ ತುಂಬಾ ಕೆಟ್ಟ ಹೋಗ್ತಾ ಇದೆ, ತುಂಬಾ ಕೆಟ್ಟ ಸ್ಮೆಲ್ ಬರ್ತಾ ಇದೆ. ನಾನು ಸುಮಾರು ಸತಿ ಇಲ್ಲೆಲ್ಲ ಏನೋ ಕೇಳ್ದೆ ಇಲ್ಲಿರೋರ್ಗೆ, ಏನಪ್ಪ ಏನ್ ಯಾವ ತರ ಇದ್ದೀರಾ ಅಂತ. ಇಲ್ಲ, ಕಂಪ್ಲೇಂಟ್ ಮಾಡಿದ್ವಿ, ಯಾವ್ದು ರೆಸ್ಪಾನ್ಸ್ ಬಂದಿಲ್ಲ ಅಂತ ಹೇಳಿದ್ದಾರೆ. ಬಟ್ ಆ ತರದ್ ತುಂಬಾ ಈ ತರ ವಾಸನೆ ಬಂದ್ರೆ ಖಂಡಿತವಾಗ್ಲೂ ಫೀವರ್ ಬರುತ್ತೆ. ಮೊದಲೇ ಆಲ್ರೆಡಿ ಆ ಕಡೆ ಈ ಕಡೆ ಎಲ್ಲ ರೋಗ ಬರ್ತಾ ಇದೆ ಅಂತ ನೀವೆಲ್ಲ ಕಡೆ ನ್ಯೂಸ್ ನೆಲ್ಲ ನೋಡ್ತಾ ಇದ್ದೀರಾ. ಸೊ ಇದೇ ರೀತಿಯ ಕಂಟಿನ್ಯೂಸ್ ಆದ್ರೆ ತುಂಬಾ ಜನಕ್ಕೆ ತೊಂದರೆ ಆಗುತ್ತೆ.
ಆರು ತಿಂಗಳಿಂದ ಬಹಳ ಗಲೀಜಿ ಆಗ್ತಾ ಇದೆ. ಎಷ್ಟ್ ಸತಿ ಎಷ್ಟ್ ಸತಿ ಕಂಪ್ಲೇಂಟ್ ಮಾಡ್ರೇನೆ ಒಪ್ತಾ ಇಲ್ಲ. ಅರಸು ಕಾಂಪ್ಲೆಕ್ಸ್ ಓನರ್ ಎಷ್ಟ್ ಸತಿ ಹೇಳೋಣ, ಇವತ್ ಮಾಡ್ತೀನಿ ನಾಳೆ ಮಾಡ್ತೀನಿ ಅಂತ. ಕಸ್ಟಮರ್ಗೆ ಐದ್ ನಿಮಿಷ ನಿಂತ್ಕೊಳಕಿಲ್ಲ ಕಸ್ಟಮರ್. ಬಾ ಪಬ್ಲಿಕ್ ತಿನ್ಕಲ್ಲ. ಎಸ್ ಆರ್ ರೋಡ್ ಗಲ್ಲಿ, ಬಾಂಬೆ ಟಿಫನ್ ಗಲ್ಲಿಯಲ್ಲಿ ಇದು ಅರಸು ಕಾಂಪ್ಲೆಕ್ಸ್ ನೋಡಿ, ಇಲ್ಲಿ ಎಷ್ಟ್ ಗಲೀಜಿ ಇದೆ ಇಲ್ಲಿ. ಯಾರು ನೋಡೋದು? ಇನ್ಫೆಕ್ಷನ್ ಆಗ್ಬಿಟ್ಟು ಇನ್ಫೆಕ್ಷನ್ ಆಗ್ಬಿಟ್ಟು ಮೂರ್ನಾಲ್ಕು ಜನ ಅಡ್ಮಿಟ್ ಮಾಡಿದ್ದೀನಿ. ಇನ್ಫೆಕ್ಷನ್ ಆಗ್ಬಿಟ್ಟಿವಿ, ಮೂರ್ನಾಲ್ಕು ಜನ ಅಡ್ಮಿಟ್ ಆಗಿದೆ. ಹುಷಾರಿಲ್ಲ ಜನಗೆ. ಇವತ್ ಮಾಡ್ತೀನಿ ನಾಳೆ ಮಾಡ್ತೀನಿ, ಅದೇ ದಿವಸ ಅದೇ ಎಲ್ಲ ಕಂಪ್ಲೇಂಟ್ ಮಾಡಿದೀನಿ.
ಕಂಪ್ಲೇಂಟ್
ಕಾರ್ಪೊರೇಷನ್ ಎಲ್ಲ ಏನ್ ಇವತ್ ಮಾಡ್ತೀನಿ ನಾಳೆ ಮಾಡ್ತೀನಿ ಅವ್ರಿಗೆ ಹೇಳಿ. ನಾನು ಆರು ತಿಂಗಳಿಂದ ಮಾಡ್ತಾ ಇದ್ದಾರೆ, ಆರು ತಿಂಗಳಿಂದ ಆ- ಅದೇ ಸಮ, ಅದೇ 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 ಸೇಮ್.
ಆರ್ ತಿಂಗಳಿಂದ.
ಏನ್ ಬಹಳ ತೊಂದರೆ ಆಗಿದೆ ಮೇಡಮ್ ನಮ್ಗೆ.
ಫ್ಯಾಮಿಲಿಗೆ ತೊಂದರೆ ಆದ್ರೆ ಹೆಂಗೆ ಬಿಡ್ತೀರಾ?
ಎಲ್ಲ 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 ಅವ್ರು ನೋಡಿ, ಅರಸು ಕಂಪ್ಲೇಂಟ್ಗೆ ಎಷ್ಟು ಸತಿ ಹೇಳ್- ಹೇಳ್ತಾ ಇದ್ದೀನಿ, ಇವತ್ ಮಾಡ್ತೀನಿ, ನಮ್ದು ಎಲ್ಲ ಕಾರ್ಪೊರೇಷನ್ಗೆ ಕೇಳಿ. ಬಹಳ ಹುಷಾರೇ ಇಲ್ಲ ಇಲ್ಲಿ. ಮೂರ್ನಾಲ್ಕು ಜನ ವ್ಯಾಪಾರ ಅವರು ಅಡ್ಮಿಟ್ ಮಾಡಿದೀನಿ ನಾವು. ಇನ್ಫೆಕ್ಷನ್ ಆಗ್ಬಿಟ್ಟಿದೆ. ಡಾಕ್ಟರ್ ಏನ್ ಹೇಳ್ತಾ ಇದಾರೆ, ಈ ತರ ಗಲೀಜಿಯಲ್ಲಿ ವ್ಯಾಪಾರ ಮಾಡಬೇಡಿ, ಅಂಗಡಿ ಬಂದ್ ಮಾಡಿ, ಇನ್ಫೆಕ್ಷನ್ ಆಗ್ಬಿಡ್ತದೆ ಅಂತ. ಏನ್ ಮಾಡೋಣ ನಾವು? ದಿವಸ ಜೀವನ ಮಾಡ್ಬೇಕಾ ತಾನೆ?
ಅವಾರ್ಡ್ ಸಿಕ್ಕೈತೆ ಗ್ರೀನ್ ಸಿಟಿ ಅಂತ. ಆದ್ರೆ ಈ ತೊಂದ್ರೆ ಎಷ್ಟಿದೆ ನೋಡಿ, ಬಹಳ ತೊಂದ್ರೆ. ಎಲ್ಲ ವ್ಯಾಪಾರಸ್ಥರಿಗೂ ತೊಂದ್ರೆ. ಇನ್ನೊಂದೇನಪ್ಪ, ನಮ್ಗಿಂತ ಜಾಸ್ತಿ ಪಬ್ಲಿಕ್ ತೊಂದ್ರೆ. ಎಷ್ಟು ಛೇ ತೂಚಿ ಅನ್ಕೊಂಡು ಹೋಯ್ತಾ ಇರ್ತಾರೆ ಪಬ್ಲಿಕ್. ಸ್ವಲ್ಪ ದಯವಿಟ್ಟು ಈ ಸಮಸ್ಯೆ ಬ- ಬಗೆಹರಿಸ್ಬೇಕು.
ಬಟ್ಟೆ ತಗೊಳಕ್ ಬಂದೆ, ತುಂಬಾ ಸ್ಮೆಲ್ಲು.
ಬಟ್ಟೆ ತಗೊಳಕ್ ಬಂದಿದೀವಿ. ಬಟ್ಟೆಗೆಲ್ಲ ತುಂಬಿಕೊಳ್ಳುತ್ತೆ, ತಗೊಂಡ್ ಓಡಾಡಕ್ ಆಗಲ್ಲ. ಸಂಬಂಧಪಟ್ಟ ಅಧಿಕಾರಿಗಳು ಬಂದು ನೋಡ್ಬೇಕು.
ಓಡಾಡಕ್ಕೆ ಆಗೋದಿಲ್ಲ. ವಾಸನೆ ಪ್ರತಿ ದಿನಾನು ಇದೇ ತರ ಇದೆ ಮೇಡಮ್.
ಎಷ್ಟು ದಿನದಿಂದ ಇದೆ ಸರ್?
ಇದೇ ವರ್ಷಾನ್ಗಟ್ಲೆಯಿಂದ ಇದೆ.
ಏನ್ ಹೇಳ್ತಿದ್ದಾರೆ ಇಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು?
ಅವ್ರಿಗೆ ನಾವು ಇನ್ಫಾರ್ಮೇಶನ್ ಕೊಟ್ರೆ ಅವ್ರೇನು ರೆಸ್ಪಾನ್ಸ್ ಮಾಡ್ತಾ ಇಲ್ಲ.
ಏನು ರೆಸ್ಪಾನ್ಸ್ ಮಾಡ್ತಿಲ್ಲ ಸರ್ ಇದರಿಂದ?
ಹ್ಮ್ ಯಾವಾಗ ಒಂದ್ಸತಿ ಬರ್ತಾರೆ, ತಡ ಪುಡ ಮಾಡ್ಕೊಂಡು ಹೊರಟೋಗ್ತಾರೆ ಅಷ್ಟೇನೆ.
ಒಳಗ್ ಬಂದಿದೀವಿ. ಇಲ್ಲೆಲ್ಲ ಸ್ಮೆಲ್ ಇದೆ, ನೀರೆಲ್ಲ ಅಳಿತಾ ಇದೆ. ಮಳೆ ನೀರ್ಗೂ ಅದಕ್ಕೂ ಜಾಸ್ತಿ ಆಗಿದೆ. ಬಟ್ಟೆ ಪರ್ಚೇಸ್ ಮಾಡಕ್ ಆಗಲ್ಲ. ಸಂಬಂಧಪಟ್ಟ ಅಧಿಕಾರಿಗಳು ಕೇಳಿ ವಿಚಾರಣೆ ಮುಂದುವರಿಸಬೇಕೆಂದು ವಿನಂತಿ.